ಹಟ್ಟಿಯಂಗಡಿಯ ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆಯಲ್ಲಿ ಆಯೋಜಿಸಿದ್ದ ವಿದ್ಯಾರ್ಥಿ ಸಂಸತ್ ಪದಗ್ರಹಣ ಮತ್ತು ಕವಿ ಮುದ್ದಣ ಕಲೆ ಮತ್ತು ಸಾಹಿತ್ಯ ಘಟಕವನ್ನು ವಿಜ್ಞಾನಿ ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಉದ್ಘಾಟಿಸಿದರು.
ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಟ್ಟಿಯಂಗಡಿಯ ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆಯಲ್ಲಿ ಆಯೋಜಿಸಿದ್ದ ವಿದ್ಯಾರ್ಥಿ ಸಂಸತ್ ಪದಗ್ರಹಣ ಮತ್ತು ಕವಿ ಮುದ್ದಣ್ಣ ಕಲೆ ಮತ್ತು ಸಾಹಿತ್ಯ ಘಟಕವನ್ನು ವಿಜ್ಞಾನಿ ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಉದ್ಘಾಟಿಸಿದರು. ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ವಿಜ್ಞಾನಿ ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಅವರು, ಕಲಿತ ಶಿಕ್ಷಣವು ಸಮಾಜ ಮತ್ತು ದೇಶವನ್ನು ಬೆಳೆಸುವಂತೆ ಇರಬೇಕು. ಆತ್ಮವಿಶ್ವಾಸ, ಸ್ವಯಂ ಗೌರವ, ಶಿಸ್ತು ಮತ್ತು ಸಮಗ್ರತೆ ಇವು ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಿಸುವ ನಾಲ್ಕು ಆಧಾರ ಸ್ತಂಭಗಳು. ಅಂಧಶ್ರದ್ಧೆಗಳನ್ನು ಬಿಟ್ಟು ವೈಜ್ಞಾನಿಕವಾಗಿ ಕಲಿತು ಮುಂದೆ ಬರಬೇಕು. ವಿಜ್ಞಾನ ಮತ್ತು ಗಣಿತ ವಿಷಯ ಕಠಿಣವಲ್ಲ, ಅವುಗಳನ್ನು ಕಲಿತರೆ ಬದುಕು ಬಂಗಾರವಾಗುತ್ತದೆ ಎಂದು ಹೇಳಿದರು.
Everything else you do, I think four fundamental character building is a must. First, self-confidence. You should be confident of what you are. You should be confident of what you can do, and you should strive to reach the goal. People will tell you, your neighbors will tell you, your relatives will tell you, you are from a village, what can you do? You went to that school. At least in your case, you got a very well-known school to back you up. I used to go to small, small village schools in earlier days. And
ದೇಶ ವಿದೇಶದ ಅನೇಕ ಶಾಲೆಗಳನ್ನು ನನ್ನ ಸೇವಾ ಅವಧಿಯಲ್ಲಿ ಭೇಟಿ ಮಾಡಿದ್ದೇನೆ. ಹಟ್ಟಿಯಂಗಡಿಯ ಈ ಶಾಲೆಯಲ್ಲಿನ ಶೈಕ್ಷಣಿಕ ವ್ಯವಸ್ಥೆ, ಶಾಲೆಯ ಪರಿಸರ, ವಿದ್ಯಾರ್ಥಿಗಳಲ್ಲಿನ ಶಿಸ್ತು ಕಂಡು ನಿಬ್ಬೆರಗಾಗಿದ್ದೇನೆ. ಯಾವುದೋ ಸೈನಿಕ ಶಾಲೆಯಲ್ಲಿ ಇದ್ದಂತೆ ಭಾಸವಾಗುತ್ತಿದೆ. ನನ್ನನ್ನು ನಾನೇ ನಂಬಲು ಸಾಧ್ಯವಾಗದ ವಿಶಿಷ್ಟ ಶಾಲೆಗೆ ಭೇಟಿ ನೀಡಿದ ಸಂತಸ ನನ್ನನ್ನು ಆವರಿಸಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
Parents and teachers and others in the society is most important. They are the most important part of discipline, and that is needed. I normally stress this on it, having Gilbert knows. Last week one place I went, people came late. I fired at everybody, and those are unfortunate teachers. They were supposed to come for a training for some time. To education, I always worked in multinational companies, in industries.
So he said there is one school in Bhatkal, I take you there someday. He described and explained, but I said, okay. But then every time, either I will ask him, he will ask me, but today that fortunate day has come. And believe me, when I came here, what I saw was 100 times better than what I expected. And compliments and congratulations to the founders of this institution, the persons who are leading the institution, and the persons who are running the institution.
ಬಳಿಕ ಮಾತನಾಡಿದ ಹಿರಿಯ ಪತ್ರಕರ್ತರು ಹಾಗೂ ನುಡಿಸಿರಿ ವಾಹಿನಿಯ ಗೌರವ ಸಲಹೆಗಾರರಾದ ಜೀವು ಭಟ್ಟರು, ಶಾಲೆಯಲ್ಲಿ ಕಲಿಯುವ ಮಕ್ಕಳು ಶಾಶ್ವತವಾದ ಅಗ್ನಿಯನ್ನು ಗಳಿಸಿಕೊಳ್ಳುತ್ತಾರೆ. ಆತ್ಮಸಾಕ್ಷಿಯ ಅಗ್ನಿ, ವಿನಯದ ಅಗ್ನಿ, ಒಡಲಾಗ್ನಿ ಎಲ್ಲವೂ ಸಹ ಲೋಕೋದ್ಧಾರಕ್ಕಾಗಿ ಶಾಲೆಗಳು ಮಕ್ಕಳನ್ನು ತರಬೇತುಗೊಳಿಸುತ್ತವೆ. ಜ್ಞಾನವಂತರಾದರೆ ಜಗತ್ತನ್ನು ಜಯಿಸಬಹುದು. ಹೀಗಾಗಿ ಪ್ರತಿ ಮಕ್ಕಳು ಸಹ ನಾಡಿನ ಅಗ್ನಿ ದಿವ್ಯವಾಗಬೇಕು ಎಂದು ಆಶಯ ವ್ಯಕ್ತಪಡಿಸಿದರು.
ಖ್ಯಾತ ವಿಜ್ಞಾನಿ ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಅವರೇ, ಸ್ನೇಹಿತ ರಾಧಾಕೃಷ್ಣ ಭಟ್ ಅವರೇ, ಭಾಗವತ್ ಅವರೇ, ಈ ಅಪೂರ್ವವಾದ ಸಂಸ್ಥೆಯನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ಪ್ರಾಂಶುಪಾಲರೇ, ಅವರ ಜೊತೆಗೆ ದುಡಿತಕ್ಕಂಥ ಎಲ್ಲ ಶಿಕ್ಷಕ ವರ್ಗವೇ, ಮುದ್ದಿನ ಮಕ್ಕಳೇ, ಅಗ್ನಿಯನ್ನು ಕುಲಕರ್ಣಿಯವರು ಬೆಳಗಿದ್ದಾರೆ. ಶಾಶ್ವತವಾದ ಅಗ್ನಿಯನ್ನ ನೀವು ಈ ಶಾಲೆಯಲ್ಲಿ ಬೆಳೆಸ್ಕೊಳ್ತೀರಿ. ಅದು ಆತ್ಮಸಾಕ್ಷಿಯ ಅಗ್ನಿ, ಹೃದಯದ ಅಗ್ನಿ, ಒಡಲಾಗ್ನಿ ಎಲ್ಲವೂ ಕೂಡ ಲೋಕೋಪಕಾರಕ್ಕಾಗಿ ನಿಮ್ಮನ್ನು ತರಬೇತಿಗೊಳಿಸ್ತದೆ. ನೀವು ಜ್ಞಾನವಂತರಾದರೆ ಜಗತ್ತನ್ನು ಗೆಲ್ಲಬಹುದು. ತುಂಬ ಸಂತೋಷದಿಂದ ಮತ್ತೆ ಎರಡನೇ ಸಲ ಈ ಶಾಲೆಗೆ ಬಂದಿದ್ದೇನೆ. ತುಂಬ ಖುಷಿ ಆಗ್ತದೆ. ಪ್ರತಿ ಮಕ್ಕಳು ಕೂಡ ಅಗ್ನಿ ದಿವ್ಯವಾಗಬೇಕು ನಾಡಿಗೆ. ಆದರೆ ಆ ರೀತಿ ಮಕ್ಕಳನ್ನು ತರಬೇತಿ ಕೊಡ್ತಕ್ಕಂಥ ಸಂಸ್ಥೆಗಳು ಕಡಿಮೆ ಆಗ್ತಾ ಇರ್ತಕ್ಕಂಥ ಕಾಲದಲ್ಲಿ ಮಹಾಗಣಪತಿಯ ಸನ್ನಿಧಿಯಲ್ಲಿ ಒಂದು ದೇವಾಲಯದ ಹಾಗೆ ಒಂದು ಶಾಲೆಯನ್ನು ನಡೆಸುವ ಮುಖಾಂತರವಾಗಿ ಬಹಳ ಅದ್ಭುತವಾದಂತಹ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ, ಇದರಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಎಲ್ಲರನ್ನ ಅಭಿನಂದಿಸೋದಕ್ಕೆ ಬಯಸ್ತೇನೆ.
ಶಾಲೆಯ ವಿದ್ಯಾರ್ಥಿ ನಾಯಕ ಹಾಗೂ ನಾಯಕಿಗೆ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲ್ ಶರಣ್ ಕುಮಾರ್ ಬ್ಯಾಚ್ ವಿತರಿಸಿದರು. ಭಟ್ಕಳದ ಹಿರಿಯ ಪತ್ರಕರ್ತ ರಾಧಾಕೃಷ್ಣ ಭಟ್, ಶಾಲೆಯ ಆಡಳಿತಾಧಿಕಾರಿ ವೀಣಾ ರಶ್ಮಿ, ಶಿಕ್ಷಕಿ ಅಶ್ವಿನಿ, ಪ್ರತೀಕ್ಷಾ, ವಿವಿಧ ಘಟಕಗಳ ವಿದ್ಯಾರ್ಥಿ ನಾಯಕ ನಾಯಕಿಯರು ಉಪಸ್ಥಿತರಿದ್ದರು.
Nudisiri news desk, Honnavar.